ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. Stock market investment ವರ್ಷದಿಂದ ವರ್ಷಕ್ಕೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಅದೇ ರೀತಿ ಈ 2024ರಲ್ಲೂ ಕೂಡ ತುಂಬಾ ಜನ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ನ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಏನು, ಹೇಗಿರುತ್ತೆ ಅಂತ ಈ ವರ್ಷದ ಇನ್ವೆಸ್ಟರ್ಸ್ಗಳಿಗೆ ಸರಿಯಾಗಿ ಅರ್ಥ ಆಗಿದೆ. ಈ ವರ್ಷ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದ ಹೆಚ್ಚಿನವರ ಪೋರ್ಟ್ಫೋಲಿಯೋ ಈಗ ನೋಡಿದ್ರೆ ಆಲ್ಮೋಸ್ಟ್ ನೆಗೆಟಿವ್ ಇದೆ. ಯಾಕಂದ್ರೆ ಈ ವರ್ಷದ ಸೆಪ್ಟೆಂಬರ್ ಎಂಡ್ನಿಂದ ಇಲ್ಲಿಯವರೆಗೆ ಹಲವಾರು ಕಾರಣಗಳಿಂದ ಮಾರ್ಕೆಟ್ ಡೌನ್ ಆಗ್ತಾನೆ ಬರ್ತಾ ಇದೆ. ಆದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಅಪ್ಸ್ ಅಂಡ್ ಡೌನ್ಸ್ನ ಇಂಡಿಕೇಟ್ ಮಾಡುವ ನಿಫ್ಟಿ 50ಯ ಚಾರ್ಟ್ ಇಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡಬಹುದು, 2024ರ ಜನವರಿಯಲ್ಲಿ ನಿಫ್ಟಿ 21,530ರ ರೇಂಜಲ್ಲಿ ಟ್ರೇಡ್ ಆಗ್ತಾ ಇತ್ತು. ಅಲ್ಲಿಂದ ಮಾರ್ಕೆಟ್ನಲ್ಲಿ ಸಣ್ಣ ಪುಟ್ಟ ಅಪ್ಸ್ ಅಂಡ್ ಡೌನ್ಸ್ ಬಂದರೂ ಕೂಡ ನಿಫ್ಟಿ ಅಲ್ಲಿಂದ ಹೊಸ ಆಲ್ ಟೈಮ್ ಹೈಗಳನ್ನು ಕ್ರಿಯೇಟ್ ಮಾಡಿಕೊಂಡು ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ 26,270ರ ಲೆವೆಲ್ಗೆ ರೀಚ್ ಆಗಿತ್ತು. ಈ ಒಂದು ಟೈಮ್ ಫ್ರೇಮ್ ಅಲ್ಲಿ ಆಲ್ಮೋಸ್ಟ್ ಹೆಚ್ಚಿನ ಸ್ಟಾಕ್ಸ್ಗಳಲ್ಲಿ ಒಳ್ಳೆಯ ರಿಟರ್ನ್ಸ್ ಬಂದಿತ್ತು. ಆ ಟೈಮಲ್ಲಿ ಹೊಸದಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗಿರುತ್ತೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ತುಂಬಾ ದುಡ್ಡು ಮಾಡ್ಬೋದು. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ 5-6 ತಿಂಗಳಲ್ಲಿ 20%, 30%, 40% ಹೀಗೆ ರಿಟರ್ನ್ಸ್ ಪಡಿಬಹುದು. ಹೀಗಂತ ಗೊತ್ತಿದ್ರೆ ಬೇರೆ ಕಡೆ ಕಡಿಮೆ ಬಡ್ಡಿಗೆ ಸಾಲ ಮಾಡಿ ಆ ದುಡ್ಡನ್ನ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದಿತ್ತು, ಒಳ್ಳೆಯ ಲಾಭ ಮಾಡಬಹುದಿತ್ತು. ಹಾಗೆ ಇನ್ನೂ ಒಂದೆರಡು ವರ್ಷಗಳ ಮುಂಚೆನೆ ನಾನು ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ನ ಶುರು ಮಾಡಬೇಕಿತ್ತು. ನಾನು ಹಾಕಿರೋ ದುಡ್ಡು ಈಗ ಡಬಲ್ ತ್ರಿಬಲ್ ಆಗ್ತಾ ಇತ್ತು. ಹೀಗೆ ಏನೇನೋ ಆಲೋಚನೆ ತಲೆಗೆ ಬಂದಿರತ್ತೆ. ಆದರೆ ಅಸಲಿ ಆಟ ಅಕ್ಟೋಬರ್ನಿಂದ ಶುರುವಾಗುತ್ತೆ. ಪ್ರಾಫಿಟ್ ಬುಕ್ಕಿಂಗ್, ಬೇರೆ ಬೇರೆ ದೇಶಗಳ ನಡುವೆ ನಡೀತಾ ಇರೋ ಯುದ್ಧಗಳು, ಕ್ರೂಡ್ ಆಯಿಲ್ ಪ್ರೈಸಸ್ನ ಬೆಲೆಯಲ್ಲಿ ಏರಿಕೆ, FII ಅಂದ್ರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳ selling, state elections, weak quarterly results of company, rupees value down, ಹೀಗೆ ಇನ್ನೂ ಹಲವು ಕಾರಣಗಳಿಂದಾಗಿ ಸ್ಟಾಕ್ ಮಾರ್ಕೆಟ್ ಡೌನ್ ಆಗ್ತಾನೆ ಬರ್ತಾ ಇದೆ. ನಿಫ್ಟಿ 50ಯಲ್ಲಿ ನೋಡಬಹುದು, 26,270 ರೇಂಜ್ನಿಂದ ಡೌನ್ ಆಗಿ ಆಗಿ ಈಗ 23,700, 23,800ರ ರೇಂಜಲ್ಲಿ ಟ್ರೇಡ್ ಆಗ್ತಾ ಇದೆ. ಯಾವಾಗ ನಾವು ಇನ್ವೆಸ್ಟ್ ಮಾಡಿರೋ ದುಡ್ಡು ಕಡಿಮೆ ಆಗ್ತಾ ಬರುತ್ತೋ, ಪೋರ್ಟ್ಫೋಲಿಯೋ ರೆಡ್ ಆಗುತ್ತೋ, ಆಗ ಹೊಸ ಇನ್ವೆಸ್ಟರ್ಸ್ಗಳು ಸ್ವಲ್ಪ ಹೆದರ್ತಾರೆ. ಲಾಸ್ನಲ್ಲಿ ಸ್ಟಾಕ್ಸ್ಗಳನ್ನ ಸೆಲ್ ಮಾಡೋಕೆ ಶುರು ಮಾಡ್ತಾರೆ. ಆಗ ಅವರಿಗೆ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತೆ, ಇದಕ್ಕಿಂತ ದುಡ್ಡನ್ನ ಬ್ಯಾಂಕಲ್ಲಿ FD ಇಡಬಹುದಿತ್ತು, 7ರಿಂದ 8% ಬಡ್ಡಿನಾದರೂ ಬರ್ತಾ ಇತ್ತು. ಈ ಸ್ಟಾಕ್ ಮಾರ್ಕೆಟ್ ಸರಿ ಇಲ್ಲ, ಎಲ್ಲರೂ ಹೇಳೋ ಹಾಗೆ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಗುತ್ತೆ ಅಂತ. ಆದರೆ ನೀವು ಒಂದು ವಿಷಯನ ನೆನಪಲ್ಲಿ ಇಟ್ಕೊಳ್ಳಿ, ಸ್ಟಾಕ್ ಮಾರ್ಕೆಟ್ ವರ್ಕ್ ಆಗೋದೇ ಹೀಗೆ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಹೇಗೆ ನೀವು ಜಾಸ್ತಿ ಲಾಭಕ್ಕೆ ರೆಡಿ ಇರ್ತೀರೋ ಅದೇ ರೀತಿ ಆಗಬಹುದಾದ ಲಾಸ್ಗೂ ಕೂಡ ರೆಡಿ ಇರಬೇಕಾಗತ್ತೆ.
Mutual funds, stocks, ETF, commodity ಹೀಗೆ ಯಾವುದರಲ್ಲೇ ಆಗಲಿ ಇನ್ವೆಸ್ಟ್ ಮಾಡೋಕ್ಕೂ ಮುಂಚೆ ಅದರ ಬಗ್ಗೆ ತಿಳ್ಕೊಂಡು ಅನಾಲಿಸಿಸ್ ಮಾಡಿ, ಫಂಡಮೆಂಟಲ್ಸ್ನ ಚೆಕ್ ಮಾಡಿ, ಹಾಗೆ ಆದಷ್ಟು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ. ಸ್ಟಾಕ್ ಮಾರ್ಕೆಟಲ್ಲಿ ಶಾರ್ಟ್ ಟರ್ಮಲ್ಲಿ ವೊಲಾಟಿಲಿಟಿ ಇದ್ದೇ ಇರುತ್ತೆ. ಈ ವೊಲಾಟಿಲಿಟಿನಲ್ಲೂ ನೀವು ಲಾಭ ಮಾಡಬೇಕಂದ್ರೆ ನೀವು swing trading, intraday trading, option trading ಹೀಗೆ ಟ್ರೇಡಿಂಗ್ ಮಾಡಬೇಕಾಗತ್ತೆ. ಆದರೆ ಇದನ್ನೆಲ್ಲ ಮಾಡೋಕೆ ನಿಮ್ಮ ಹತ್ರ ಸ್ಕಿಲ್ ಇರಬೇಕಾಗತ್ತೆ. ಸ್ಕಿಲ್ ಇಲ್ಲದೆ ಟ್ರೇಡಿಂಗ್ ಮಾಡೋಕೆ ಹೋದ್ರೆ ನೀವು ಇಲ್ಲಿಯವರೆಗೆ ಕಷ್ಟಪಟ್ಟು ಸೇರಿಸಿರೋ ದುಡ್ಡನ್ನ ಒಂದೇ ದಿನದಲ್ಲಿ, ಒಂದೇ ವಾರದಲ್ಲಿ ಕಳ್ಕೊತೀರಾ. ಹಾಗಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಹಾಗೂ ಟ್ರೇಡಿಂಗ್ ಮಾಡೋಕ್ಕೂ ಮುಂಚೆ ಕೇರ್ಫುಲ್ ಆಗಿರಿ. ಈ ಎಲ್ಲ ಅಪ್ಸ್ ಅಂಡ್ ಡೌನ್ಸ್ ಗ್ಯಾಪಲ್ಲಿ ಈ ವರ್ಷ ಯಾವ ಯಾವ ಇಂಡೆಕ್ಸ್ಗಳು ಹೇಗೆ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ, nifty 50 10ರಿಂದ 11% ರಿಟರ್ನ್ ಅನ್ನ ಕೊಟ್ಟಿದೆ. banknifty 7ರಿಂದ 8% ರಿಟರ್ನ್ ಕೊಟ್ಟಿದೆ. ಫಿನ್ ನಿಫ್ಟಿ 11ರಿಂದ 12% ರಿಟರ್ನ್ ಅನ್ನ ಕೊಟ್ಟಿದೆ. BSE sensex 10ರಿಂದ 11% ರಿಟರ್ನ್ ಕೊಟ್ಟಿದೆ. ನಿಫ್ಟಿ ಆಟೋ 27ರಿಂದ 28% ರಿಟರ್ನ್ ಕೊಟ್ಟಿದೆ. ನಿಫ್ಟಿ FMCG 2ರಿಂದ 3% ರಿಟರ್ನ್ ಕೊಟ್ಟಿದೆ. ನಿಫ್ಟಿ ಸ್ಮಾಲ್ ಕ್ಯಾಪ್ 100 26%ನ ರಿಟರ್ನ್ಸ್ ಕೊಟ್ಟಿದೆ. ನಿಫ್ಟಿ ಫಾರ್ಮಾ 37% ರಿಟರ್ನ್ನ ಕೊಟ್ಟಿದೆ. ನಿಫ್ಟಿ ಮಿಡ್ ಕ್ಯಾಪ್ 100 26% ರಿಟರ್ನ್ನ ಕೊಟ್ಟಿದೆ. ನಿಫ್ಟಿ ಎನರ್ಜಿ 6ರಿಂದ 7% ರಿಟರ್ನ್ ಕೊಟ್ಟಿದೆ. ನಿಫ್ಟಿ IT 22ರಿಂದ 23% ರಿಟರ್ನ್ ಕೊಟ್ಟಿದೆ. ನಿಫ್ಟಿ PSU bank 18% return ಕೊಟ್ಟಿದೆ. BSE power 23ರಷ್ಟು ರಿಟರ್ನ್ಸ್ನ ಕೊಟ್ಟಿದೆ. ಹೀಗೆ ಇನ್ನೂ ತುಂಬಾ ಇಂಡೆಕ್ಸ್ಗಳಿವೆ. ಅವುಗಳ ರಿಟರ್ನ್ಸ್ನ ನೀವು ಬೇಕಿದ್ರೆ ET market ಆ್ಯಪಲ್ಲಿ ಅಥವಾ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬಹುದು. ಇಂಡಿಯನ್ ಮಾರ್ಕೆಟಲ್ಲಿ ಈಗ ಎಷ್ಟೇ ಡೌನ್ಫಾಲ್ ಇದ್ರೂ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲ ಸೆಕ್ಟರ್ಗಳಲ್ಲಿ ಒಳ್ಳೆಯ ಪ್ರಾಫಿಟೇ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು IPOದ ಬಗ್ಗೆ ನೋಡೋದಾದ್ರೆ, ಮೇನ್ ಬೋರ್ಡ್ IPOಗಳಲ್ಲಿ Ola Electric, Bajaj Housing Finance, Swiggy ಈ ಕಂಪನಿಗಳು ಸೇರಿದಂತೆ ಒಟ್ಟು 62 IPOಗಳು ಮಾರ್ಕೆಟ್ಗೆ ಲಿಸ್ಟಿಂಗ್ ಆಗಿದ್ವು. ಅದರಲ್ಲಿ 50 IPOಗಳು ಪ್ರೀಮಿಯಂ ಲಿಸ್ಟಿಂಗ್ ಅಂದರೆ ಪ್ರಾಫಿಟ್ ಅಲ್ಲಿ ಲಿಸ್ಟಿಂಗ್ ಆಗಿದೆ. 7 IPO discounted listing ಅಂದರೆ ನೆಗೆಟಿವ್ ಅಲ್ಲಿ ಲಿಸ್ಟಿಂಗ್ ಆಗಿದೆ. 5 IPOಗಳು ಬಿಡ್ಡಿಂಗ್ ಪ್ರೈಸ್ ನಿಯರಲ್ಲೇ ಲಿಸ್ಟಿಂಗ್ ಆಗಿದೆ. ಇನ್ನು SME IPO ಅಂದರೆ small and medium enterprise IPO ನೋಡೋದಾದ್ರೆ ಒಟ್ಟು 190 SME IPO ಬಂದಿದೆ. ಅದರಲ್ಲಿ 164 SME IPOಗಳು ಪ್ರೀಮಿಯಂ ಲಿಸ್ಟಿಂಗ್ ಅಂದರೆ ಪ್ರಾಫಿಟ್ ಅಲ್ಲಿ ಲಿಸ್ಟಿಂಗ್ ಆಗಿದೆ. 18 SME IPOಗಳು ಡಿಸ್ಕೌಂಟೆಡ್ ಲಿಸ್ಟಿಂಗ್ ಅಂದರೆ ನೆಗೆಟಿವ್ ಲಿಸ್ಟಿಂಗ್ ಆಗಿದೆ. ಹಾಗೆ 8 SME IPOಗಳು ಬಿಡ್ಡಿಂಗ್ ಪ್ರೈಸ್ನ ರೇಂಜಲ್ಲೇ ಲಿಸ್ಟಿಂಗ್ ಆಗಿದೆ. ಇದಿಷ್ಟು ಈ ವರ್ಷದ ಸ್ಟಾಕ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಒಂದು ಸಣ್ಣ ಅಪ್ಡೇಟ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.